ನಮಸ್ಕಾರ. ಜಾತ್ರೆ ಟೈಮಲ್ಲಿ ಶ್ರೀ huligemma ದೇವಸ್ಥಾನದಲ್ಲಿ ನೀವು ನೋಡಿರ್ತೀರ ಆಲ್ರೆಡಿ. ಜಾತ್ರೆ ಟೈಮಲ್ಲಿ ಪಾಯಸ ವಂಶದವ್ರು ಯಾರು ಅಂತಂದೇಳಿ ಗೊತ್ತಿಲ್ದಿರ್ಬೋದು ನಿಮಗೆ. ನಾವು ಅದನ್ನೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಬಂದಿದ್ದೇವೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು ಸರ್?
ದೇವರಾಜ್ ಅಂತೇಳಿ.
ದೇವರಾಜ್ ಸರ್. ನಿಮ್ಮ ಪರಿಚಯ?
ನಾವು ಪಾಯಸ ಅಂತೇಳಿ.
ಹಾಂ ಸರ್.
ಇವು ನಮ್ಮ ವಂಶ ಪರಂಪರೆ ಪೂಜೆ ಅವೆಲ್ಲ 5 ಮಂದಿ ಅಂತಾರೆ.
ಹ್ಞೂ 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 ಇವಾಗ ಪ್ರೆಸೆಂಟ್ ನೀವು ಮಾಡ್ತಾ ಇದ್ದೀರಾ ಸರ್ ಅವ್ರನ್ನ?
ನಮ್ಮ ಅಪ್ಪರ ಹೆಸರು ಗುರುನಾಥಪ್ಪ ಅಂತೇಳಿ, ಅವ್ರ ತಂದೆ ಹೆಸರು ದೇವಪ್ಪ ಅಂತೇಳಿ, ಅವ್ರ ಮೊಮ್ಮಗಳು. ನಾವು ಹಂಗೆ ಪವಾಡ ಮಾಡಿ. ಹಾಂ, ನಾವೇ ಮಾಡ್ತಿದ್ವಿ ಸರ್.
ಹ್ಞೂ ಹ್ಞೂ. ಇದು ಹೌದು ಬಂದು ಇದು ಮನೆ ಬಂದ್ಬಿಟ್ಟು ಹೌದು ಸರ್ ಇದು?
ಬಾಣ. ಹಾಂ, ಇದೆ ಬನ್ನಿ ಸರ್.
ಸರ್ ಪ್ರತಿ ಮನೆ ತಂದವರು ಸಹಿತ ಇದೇ ಥರ ಐತೆ ಎಲ್ಲ. ಮೇನ್ ಎಂಟ್ರೆನ್ಸ್ ಬಾಗಿಲು ಬಂದ್ಬಿಟ್ಟು ಇದೇ ಥರ ಐತೆ ಸರ್. ನಾವು ಆಲ್ರೆಡಿ ನೋಡಿ ಬಂದ್ವಲ್ಲ.
ಹಾಂ, ಇದೆ ಸರ್.
ಇವು ರೀಸೆಂಟಾಗಿ ಆಗಿರೋ ಸರ್ ಇದು ಮನೆ?
ಹಾಂ, ರೀಸೆಂಟಾಗಿ ಇದು ಮುಂದ್ಗಡೆ ಇವಾಗ ಇದಾಗಿದ್ದಾರೆ, ರೀಸೆಂಟಾಗಿ ಮಾಡಿದ್ವಿ.
ಹ್ಞೂ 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 ಹ್ಞೂ. ಒಳಗೋಣ ಸರ್.
ನಮ್ಮ ಹೆಸರು ದೇವರಾಜ್ ಅಂತೇಳಿ, ನಮ್ಮ ತಂದೆ ಹೆಸರು ಗುರುನಾಥಪ್ಪ, ಅವ್ರ ತಂದೆ ಹೆಸರು ದೇವಪ್ಪ ಅಂತೇಳಿ, ಅವ್ರ ತಂದೆ ಹೆಸರು ಚಿದಾನಂದಪ್ಪ ಅಂತೇಳಿ.
ಹಾಂ ಸರ್. ಹ್ಞೂ. ಹಾಂ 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 ಸರ್.
ಚಿದಾನಂದಪ್ಪಗೆ 3 ಜನ ಮಕ್ಕಳು. ಅವ್ರ ಹಿರಿಯ ಮಗನೇ ಮಾಡ್ಬೇಕಂತ ಒಂದು ಪದ್ಧತಿ, ಹಿರಿಯ ಮಗನ ಪದ್ಧತಿ ಅವಾಗ ಹಿರಿಯ ಮಗನೇ ಮಾಡ್ಕೊಂಡು ಬರ್ಬೇಕು ಪದ್ಧತಿ ಈಗೂ.
ಹಾಂ ಸರ್. ಹಾಂ ಸರ್. ಅಂದರೆ ಮನೆ ತಂದಾಗ ಯಾರು ಹಿರಿಯ ಮಗ ಇರ್ತಾರೋ ಅವರೇ ಈಗಲೂ? ಹಾಂ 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 ಸರ್.
ಅದೊಂದು ಪದ್ಧತಿ ಅದು. ಇಲ್ಲಿಂದ ನಾವು ಪವಾಡ ಎಲ್ಲ ನಾವೇ ಮಾಡ್ಕೊತ ಹೊಂಟಿದ್ವಿ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಸುಮಾರು ಅಮ್ಮಂದು ಅಮ್ಮ ಇಲ್ಲಿ ಬಂದಾಲಿಂದ ನಾವು ಪವಾಡ ವಂಶ ಪರಂಪರೆ ನಮ್ಮದು.
ನಿಮ್ಮ ತಂದೆಯವ್ರಿಗೆ ಎಷ್ಟು ಜನ ಸರ್ ನಿಮ್ಮ ಮಕ್ಕಳು?
ನಮ್ಮ ತಂದೆಯವೇ ನಾವು 3 ಜನ, ಒಬ್ಬ ಹೆಣ್ಮಗು, ಇನ್ನೊಬ್ಬರು ಗಂಡು ಮಕ್ಕಳು.
3 ಜನ. ಹಾಂ, ಗಂಡು ಮಕ್ಕಳು. ಅದ್ರಾಗ ನೀವು ಹಿರಿಯರ?
ನಾವೇ ದೊಡ್ಡವರು, ನಾವೇ ದೊಡ್ಡವರು, ನಾವೇ ಪವಾಡ ಮಾಡ್ಕೊಂಡು ಹೊಂಟಿವಿ.
ಹಾಂ ಹಾಂ. ಹೌದಾ ಸರ್.
ಹಾಂ
ಪ್ರತಿ ವರ್ಷ ಜಾತ್ರೆ ನಡೀತಲ್ಲ, ಆ ಟೈಮ್ನಾಗ ನೀವು ಸತ್ನಿ ಅದ್ರಾಗ ಭಾಗಿಯಾಗ್ತೀರಿ?
ಹಾಂ ಹಾಂ, ನಾವೇ ಭಾಗಾಗ್ತೀವಿ. ಹೌದು, ಪವಾಡ ಎಲ್ಲ ಮಾಡೋದು ನಾವು ಹಿರಿಯ ಮಗನೇ ಪವಾಡ ಮಾಡೋಕೊಂದು ಪದ್ಧತಿ ನಮ್ಮದು.
ಹಾಂ ಹಾಂ ಹಾಂ. ಹ್ಞೂ. ಹಾಂ, ಅದೇ. ಹ್ಞೂ. ನಿಮ್ಮ ಕರ್ತವ್ಯ ಏನು ಸರ್ ಆ ಭಾಗಿಯಾದ ಜಾತ್ರೆಯಲ್ಲಿ?
ಜಾತ್ರೆ ಕವಿತೆ ಒಂದಕ್ಕಿಂತ ಇದು ಸರ್, ಇವಾಗ ಇಲ್ಲಿಂದ ಹೋದ್ಮೇಲೆ ಪಾಯಸ ಅಗ್ನಿಕೋಣ ಅಂತ ಮಾಡ್ತಾರಲ್ಲ, ಅದು ನಮ್ಮದೊಂದು ಬಾಬತ್ತು, ಅದು ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇವಾಗೆಲ್ಲ ನಮ್ಮ 5 ಮಂತ್ ಏನಾದ್ರು ಸೇವೆ ನಾವು ಪವಾಡ ಮಾಡೋದಲ್ಲಿ.
5 ಮಂದಿ ತಂದವ್ರು ಸೇರಿಸಿ 5 ಮಂದಿ ತಂದಾಗ ನಿಮ್ದು ಏನು ಸರ್ ಅದ್ರಾಗ ವಿಶೇಷ ಅಂದರೆ ಪಾಯಸ?
ಹೌದು, ಅದು ಪಾಯಸ ಅಗ್ನಿಕೋಣ ಮಾಡೋದು ವಿಶೇಷವೇ.
ಹ್ಞೂ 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 ಹ್ಞೂ.
ಹಾಂ
ಭಕ್ತಾದಿಗಳು ಅದಕ್ಕಾಗಿ ಕಾಯ್ತಿರ್ತಾರಲ್ಲ ಸರ್? ಹ್ಞೂ
ಹಾಂ, ವರ್ಷ ಇವಾಗ ಅಮ್ಮಗೆ ಅದನ್ನೇ ಎಡೆ ಹಾಕೋದು, ಅದು ಒಂದು ಆತ ವರ್ಷಕ್ಕೊಮ್ಮೆ ಸರ್.
ಹ್ಞೂ ಹ್ಞೂ. ಅಂದ್ರೆ ವರ್ಷಕ್ಕೊಮ್ಮೆ ಸರ್ ಆ ಥರ ನಡೆಯೋದು?
ಆಗಿ ಹುಣ್ಣಿಮೆಯಾಗಿ 9 ದಿನಕ್ಕೆ ಜಾತ್ರೆ ನಮ್ಮ ಕಡೆ, ಅಮ್ಮನ ಜಾತ್ರೆ ನಡೆಯೋದು.
ಹಾಂ ಹಾಂ. ಹ್ಞೂ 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 ಹ್ಞೂ.
ಆಗಿ ಹುಣ್ಣಿಮೆಯಾಗಿ 9 ದಿನಕ್ಕೆ ಜಾತ್ರೆ, ಆ ಥರ ಮಾಡ್ಕೊಂತ ಹೋಗೋದು.
ಆಮೇಲೆ
ಅಂದ್ರೆ ನೀವು 11 ದಿನ ಉಪವಾಸ ಇರ್ತಾರಂತಂದು ಕೇಳ್ಪಟ್ಟಿದ್ವಿ.
ಹಾಂ ಹೌದು. ಹುಣ್ಣಿಮೆಯಿಂದ ನಾವು ಹುಣ್ಣಿಮೆಯಿಂದ ಅಮ್ಮನ ಜಾತ್ರೆ ಆಗೋ ಮಟ್ಟ ಊಟ ಏನು ಮಾಡಲ್ಲ, ಹಾಲು ಹಣ್ಣಾಗಿರ್ತೀವಿ.
ಹ್ಞೂ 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 ಹ್ಞೂ
ಅದೆಲ್ಲ ಪವಾಡ ಎಲ್ಲ ಆದಮೇಲೆ ಆ ನೈವೇದ್ಯ ಅಮ್ಮಗೆ ರೆಡಿಯಾಗಿರುತ್ತಲ್ಲ, ಅದು ಬೇಡ ಅವಾಗ ಉಪವಾಸ ಬಿಡೋದು.
ಹ್ಞೂ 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 ಅಂದರೆ ಪ್ರತಿನಿತ್ಯನೂ ನಿಮ್ಮ ಕೆಲಸ ಎಲ್ಲ ಬದಿಗಿಟ್ಟು ಫಸ್ಟು ಕೆಲಸ ಮಾಡೋದೇ ಅಮ್ಮಗ ಪೂಜೆ ಮಾಡೋದು.
ಹಾಂ, ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಪ್ರತಿನಿತ್ಯನೂ ಸರ್.
ಪ್ರತಿನಿತ್ಯನೂ ಪ್ರತಿನಿತ್ಯನೂ ದೇವಸ್ಥಾನಕ್ಕೆ ಹೋಗ್ತೀರಾ?
ಹಾಂ, ಪ್ರತಿನಿತ್ಯನೂ ದೇವಸ್ಥಾನಕ್ಕೆ ಹೋಗ್ತೀವಿ ಸರ್.
ಹಾಂ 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 ಹಾಂ.
ಇವಾಗೆಲ್ಲ ಅರ್ಚಕರೆಲ್ಲ ಬಂದಿದ್ದಾರೆ ಸರ್.
ಹ್ಞೂ
ಅವಾಗೆಲ್ಲ ನಮ್ಮ ವಂಶಸ್ಥರೇ ನಾವು ಎಲ್ಲ ಪೂಜೆ ಮಾಡ್ಕೊತ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಗೌರ್ಮೆಂಟ್ ಆಗೋದ್ರಿಂದ ಇವಾಗ ಅವರು ಬ್ರಾಹ್ಮಿನ್ಸನ್ನ ನೇಮಕ ಮಾಡಿದ್ದಾರೆ ಅಷ್ಟೇ.
ಹ್ಞೂ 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 ಫಸ್ಟೆಲ್ಲ ನೀವೇ ಮಾಡ್ತಿದ್ರಿ.
ಅವಾಗೆಲ್ಲ ಹೌದೌದು ಸರ್, ನಮ್ಮ ವಂಶಸ್ಥರೇ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪೂರ್ವಜರೆಲ್ಲ ಮುಂಚೆ ಎಲ್ಲ ದೇವಸ್ಥಾನಕ್ಕೆಲ್ಲ ಮುಂಚೆ ನಮ್ಮ ಪೂರ್ವಜರೇ ಎಲ್ಲ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಅದು ಎಷ್ಟು ಗಂಟೆಗೆ ಸರ್ ನೀವು ಅದನ್ನು ಪಾಯಸ ತೆಗೆಯೋದು ಅದೆಲ್ಲ ಅಂತಂದು?
ಇವಾಗ ಗೌರ್ಮೆಂಟ್ ಬೆಳಗಿನ ಜಾವ ಆಗುತ್ತೆ, ಬೆಳಗಿನ ಜಾವ ಆಗುತ್ತದು.
ಹ್ಞೂ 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 ಪಾಯಸ
ಅಮ್ಮಗೆ ಫಸ್ಟು ಪ್ರಸಾದ ಕೇಳಿ 5 ಪ್ರಸಾದ ಆದಮೇಲೆ, ಪ್ರಸಾದ ಮುಗಿದ್ಮೇಲೆ ಆಮ್ಯಾಗ ಪಾಯಸ, ಪಾಯಸ ಆದಮೇಲೆ ಆಮ್ಯಾಗ ಕೊಂಡ ಆಗುತ್ತೆ, ಅಗ್ನಿಕೊಂಡ ಅಂತೇಳಿ.
ಹ್ಞೂ ಹ್ಞೂ. ಅಗ್ನಿಕೊಂಡ ಆದಮೇಲೆ ನೀವು ಪ್ರಸಾದ ಸ್ವೀಕಾರ ಮಾಡ್ಬೋದು.
ಹಾಂ, ಇಲ್ಲಿ ಪ್ರಸಾದ ಇರ್ತೈತಿ.
ಹ್ಞೂ
ಅದು ಇಲ್ಲಿ ನಾವು ಮನೆಗೆ ಬಂದಮೇಲೆ ಮಂಗಳಾರತಿ ಆದಮೇಲೆ ಇದು ಮಾಡೋದು.
ಹ್ಞೂ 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 ಹ್ಞೂ
ಆ ಥರ
ಇದು ಇರ್ತಾವ ಅಂಗಾರ ಬೂದಿ ಅಂತೀವಲ್ಲ, ಅದು ಏನು ಸಿಗೋದಿಲ್ಲ ನಿಮ್ಗೆ ಒಳ್ಳೆ ಹೋದ್ರಲ್ಲಿ.
ಹ್ಞೂ.
ಅಷ್ಟು ಅಂದ್ರೆ ಎಲ್ಲ
ಎದಕ್ಕೆ ಸರ್ ಅಂದ್ರೆ?
ಆ ಥರ
ಜನ ತಗೊಂಡು ಹೋಗ್ಬಿಡ್ತಾರೆ ಅಷ್ಟೊಂದು ಬೂದಿ.
ಬೂದಿ.
ಏನ್ ಸಾಪ್ ಸಾಪ್ ಮಾಡ್ಬಿಡ್ತಾರೆ,
ಬಾ ಬಾ ಬಾ. ಹ್ಞೂ
ಜನಕ್ಕೊಂದು ಏನಾಗುತ್ತೆ ಅಂದರೆ ಅದನ್ನು ಒಯ್ದು ಹೊಲ್ದಾಗಾತು,
ಸುಡ್ತಾ ಇರ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ.
ಮನೆಗೆ ಕಟ್ಟೋದಾತು, ಆ ಥರ ಎಲ್ಲ ಮಾಡ್ತಾರೆ.
ಅಂದರೆ ಏನಾದರೂ ಮನೆಗೆ ಏನಾದ್ರು ದೋಷ ಪರಿಹಾರ ಅವೆಲ್ಲ ಎಲ್ಲದಕ್ಕೂ ಮನೆಗೆ ತಗೊಂಡು ಹೋಗಿಟ್ರೆ ಅವ್ರ ಭಕ್ತಿ.
ಹಾಂ, ಎಲ್ಲದಕ್ಕೂ ಇದಾಗುತ್ತೆ. ಎತ್ತು ಹಾಂ, ಅವ್ರಿಗೊಂದು 10 ನಿಮಿಷನಾಗ ಇರಂಗಿಲ್ಲ. ಹಾಂ, ಮನೆಗೆ ಕಟ್ಟೋದಾತು, ಹೊಲದ ಸಮಸ್ಯೆ ಇದ್ದು ಏನೇ ಇರಲಿ ಅದನ್ನು ಒಯ್ದು ಅದು ಮನೆಗೆಲ್ಲ ಇದು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ. ಅದು ಎಷ್ಟು ಇರ್ತದೆ ಸರ್ ಅದು? ಹ್ಞೂ ಹ್ಞೂ
ಅಗ್ನಿಕೊಂಡ ಅಷ್ಟೇ, ಒಂದು 3-3 ಅಡಿ ಇರುತ್ತೆ ಅಣ್ಣ.
ಹ್ಞೂ
ಎಲ್ಲ ಮೂರ್ ಮೂರ್ ಜಾಸ್ತಿ ಇರ್ತೈತಿ. ಇದು ಇದು ಹೇಗೈತ್ರಿ, ಇಷ್ಟ
ಹ್ಞೂ
ಇವಾಗ ಇದು ರೂಮ್ ಇದೆಯಲ್ಲ, ಇಷ್ಟು
ಇರ್ತೈತಿ, ಇಷ್ಟ ಇರ್ತೈತಿ, ಇಷ್ಟ
ಹ್ಞೂ ಹ್ಞೂ ಹ್ಞೂ
ಅಗ್ನಿಕೊಂಡ, ಇದು ಅಷ್ಟು ಅಗ್ನಿಕೊಂಡ ಇದ್ದು ಕೂಡ
ಇರ್ತೈತೆ, ಉದ್ದ ಅಗಲ ಇಷ್ಟ ಇರ್ತೈತಿ
ಹ್ಞೂ
ಎಲ್ಲ ಅಷ್ಟು ಒಯ್ತವೆ ಭಕ್ತರು ಅದು.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಖಾಲಿ ಆಗುತ್ತೆ.
ಆ ಥರ ಎಲ್ಲ ಖಾಲಿ ಆಗುತ್ತೆ.
ಸುಮಾರು ಎಷ್ಟು ಲಕ್ಷ ಜನ ಕಲ್ತಿರ್ತಾರೆ ಸರ್?
ಎಲ್ಲ ಸ್ವಲ್ಪ.
ಭಾಳ ಕಲ್ತಿರ್ತಾವೆ.
ಭಾಳ ಕಲ್ತಿರ್ತಾರೆ
ಹಾಂ, ಒಂದು 4ರಿಂದ 5 ಲಕ್ಷ ಜನ ಕಲ್ತಿರ್ತಾರೆ ಭಕ್ತರು ಕೂಡ.
ಆವತ್ತಿನ ದಿನ ಜಾತ್ರೆ ದಿನ.
ಅಂದ್ರೆ ಬರೋದು ಹೋಗೋದು ಜಾಸ್ತಿ ಇರುತ್ತೆ,
ಹಾಂ,
ಹ್ಞೂ ಹ್ಞೂ
ಹೋಗೋದು ಬರೋದು ಜಾಸ್ತಿ.
ಅಲ್ಲಿ ಅಷ್ಟು ಜಾಗ ಹಿಡಿಯಂಗಿಲ್ಲಲ್ಲ, ಅಲ್ಲಲ್ಲೇ ಸ್ಕ್ರೀನ್ ಎಲ್ಲ ಹಾಕಿ ಇದು ವ್ಯವಸ್ಥೆ ಮಾಡಿರ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ. ಭಕ್ತಾದಿಗಳು ಬಂದ ಮೇಲೆ ಅವ್ರು ಏನಾದರೂ ಉದ್ಧಾರ ಆಗಿರೋದು?
ಇಲ್ಲ, ಇವಾಗೆಲ್ಲ ಮದುವೆ ಬಗ್ಗೆ, ಅವ್ರಿಗೆ ಮದುವೆ ಆಗಿಲ್ಲ ಅಂದ್ರೆ ಮದುವೆ ಬಗ್ಗೆ ಆಯ್ತು, ಮಕ್ಕಳ ಬಗ್ಗೆ ಆಯ್ತು, ಅವ್ರಿಗೆ ಯಾವುದೇ ಒಂದು ಮನೆ ಸಮಸ್ಯೆ ಇತ್ತಂದೆ ಎಲ್ಲ ರೀತಿ ಪರಿಹಾರ ಆರಾಮ ಸಿಕ್ಕೈತಿ.
ಹ್ಞೂ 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 ಹ್ಞೂ
ಅಲ್ಲಿ ದರ್ಶನ ಕೂಡ ಸಿಕ್ಕಿಲ್ಲಪ್ಪ ಅಂದ್ರೆ ಇಲ್ಲಿ ಬಂದು ದರ್ಶನ ಕೂಡ ಮಾಡಿ ಹೋಗ್ತಾರೆ.
ಹ್ಞೂ
ಪ್ರತಿನಿತ್ಯ ಮಂಗಳವಾರ ಶುಕ್ರವಾರ ಹುಣ್ಣಿಮೆಗೆ ಇಲ್ಲಿ ಕೂಡ ಭಕ್ತರು ಬರ್ತಿರ್ತಾರೆ.
ಹ್ಞೂ. ಇಲ್ಲಿಗೂ?
ಹ್ಞೂ, ಇಲ್ಲಿಗೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಬಂದವ್ರು ಇಲ್ಲಿ ಬಂದು ಹೋಗ್ತಾರೆ.
ಹಾಂ,
ಹೌದಾ?
ನಾ ಹೇಳ್ದ್ನಲ್ಲ, ಭಕ್ತರು ನಾವು ಹಂಚ್ಕೊಂಡಿದ್ದು ಹಳ್ಳಿಗಳು ಹಳ್ಳಿಗಳು ನಮ್ಮ ಹಳ್ಳಿಗಳು ಭಕ್ತರು ಅಲ್ಲಿ ಹೋಗಿ ಬಂದು ಇಲ್ಲಿ ಬಂದು ಹೋಗ್ತಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದರ್ಶನ ಪಡೆದು ಬಂದು ಇಲ್ಲಿ ಮನೆಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಈಗಲೂ.
ಹ್ಞೂ ಹ್ಞೂ. ಸರ್, ಇನ್ನೊಂದು ನಾವು ಪ್ರತಿ ಇವಾಗ ಏನು ಮನೆ ತಂದಾಗ ಹೋಗಿ ಬಂದ್ವಲ್ಲ, ಈ ತೊಟ್ಲ ಕಟ್ಟಿದ್ದಾರೆ ಯಾಕೆ ಸರ್ ಅದು ತೊಟ್ಲ?
ಅದು ಇವಾಗ ಮಕ್ಕಳ ಬಗ್ಗೆ ಬೇಡ್ಕೊಂಡಿರ್ತಾರೆ.
ಹಾಂ ಹಾಂ ಹಾಂ.
ಅವ್ರಿಗೆ ಮಕ್ಕಳಾಗಿಲ್ಲ ಅಂದರೆ ಅದೊಂದು ಅದ್ರಿಗೆ ಎಷ್ಟೇ ದಕ್ಷಿಣ ಹಾಕಿ ಅವೊಂದು 5,000 ತೂಗಿದಂದರೆ ಅವು ಮಕ್ಕಳದ್ದು ಕೂಡ ಇದಾಗುತ್ತೆ.
ಹ್ಞೂ.
ಅದ್ರ ಬಗ್ಗೆನೇ ತೊಟ್ಲ.
ಭಾಗ್ಯ.
ಹಾಂ, ಅದು ತೊಟ್ಲ ಆತು.
ಹ್ಞೂ ಹ್ಞೂ ಹ್ಞೂ.
ಆಮ್ಯಾಗ ಈಗ ಬೇಡ್ಕೊಂಡವ್ರು ಕಾಯಿ ಕಟ್ಟಿರ್ತಾವೆ, ಅವ್ರದ್ದು ಯಾವುದೋ ಒಂದು ಸಮಸ್ಯೆ.
ಹಾಂ ಹಾಂ ಹಾಂ. ಇದೆಲ್ಲ ಭಕ್ತರು ಸರ್ ಕಟ್ಟಿರೋದು ಇವೆಲ್ಲ?
ಹಾಂ, ಭಕ್ತರೇ ಬಹಳ ಕಟ್ಟಿರ್ತಾರೆ, ವೇಟಿಗೆ ಅಂತ ನಾವು ಬಿಚ್ಚಿಬಿಡ್ತೀವಿ ಅವನ್ನ.
ಹೌದಾ? ಹಾಂ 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 ಹಾಂ
ಅವು ಏನು ಮಾಡ್ತವೆ ಅಂದರೆ ಭಕ್ತರು ಬೇಡ್ಕೊಂಡು ಕಾಯಿ ಕಟ್ತಾರೆ, ಮದುವೆ ಬಗ್ಗೆ, ಮಕ್ಕಳ ಬಗ್ಗೆ, ಅವು ಯಾವುದೋ ಒಂದು ಸಮಸ್ಯೆ ಇದ್ದರೂ ಕೂಡ ಕಾಯಿ ಕಟ್ಟಿ ಹೋಗಿರ್ತಾವೆ.
ಹಾಂ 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 ಹ್ಞೂ
ಅದು ಕೆಲಸ ಆದ್ಮೇಲೆ ಬಂದು ಕಾಯಿ ಬಿಚ್ಚಿ ಅಮ್ಮಗೆ ಕಾಯಿ ಹೊಡ್ಸ್ಕೊಂಡು ಹೋಗ್ತವೆ.
ಹ್ಞೂ ಹ್ಞೂ ಅಂದರೆ ಒಂದು 150 ವರ್ಷದ ಮನೆ ಸರ್ ಇದು?
ಆ ಥರ. ಹ್ಞೂ, ಭಾಳ ವರ್ಷದ ಮನೆ ನಮ್ದು. ಇದು ಒಂದು ಸ್ವಲ್ಪ
ಹಾಂ.
ಹಳೆ ಮನೆ ಸರ್ ಎಲ್ಲ.
ಹುತ್ತಿನ ಮನೆ ಅಂತ ಹೇಳ್ತಾವೆ ಇದನ್ನು.
ಅಂದರೆ?
ಅವಾಗ ಪೂರ್ವಜರ ಕಾಲದಾಗ ಹುತ್ತಿನ ಮನೆ ಅಂತ.
ಗೊತ್ತಿತ್ತಂದ್ರೆ
ಹಾಂ, ಇಲ್ಲಿ.
ಹಾಂ, ಇಲ್ಲಿ ಹುತ್ತಿತ್ತು.
ಹಾಂ ಹಾಂ ಹಾಂ.
ಆಮ್ಯಾಗ ಮನೇಲೆಲ್ಲ ಹಾವೆಲ್ಲ ಅಡ್ಡಾಡ್ತಿತ್ತು.
ಇಲ್ಲಿ.
ಹಾಂ, ಅದೆಲ್ಲ ನೋಡಿದಾವೆ.
ಹಾಂ. ಹ್ಞೂ.
ಅದೇ ಅಲ್ಲೇ ಅಮ್ಮನ ಸ್ಥಾಪನೆ ಆಗಿದ್ದಾವೆ ಅಷ್ಟೇ.
ಇಲ್ಲಿ.
ಇವಾಗ ಅದು ನಮ್ದು ಹುತ್ತಿನ ಮನೆನೇ ಅಂತಾರೆ ಇಲ್ಲಿ.
ಹೌದು ಸರ್.
ಹಾಂ,
ಅಂದರೆ ಈ ಊರಿನ ಜನ ಬಂದ್ಬಿಟ್ಟು ಎಲ್ಲರೂ ಉತ್ತಿನ ಮನೆ ಅಂತಂದೇಳಿ ಕರಿತಾರೆ.
ಅಲ್ಲ, ಪಾಯಸ್ತಾರ ಮನೆ ಅಂತ ಹೇಳ್ತಾರೆ. ಅವಾಗ ಮುಂಚಿತ್ತೆಲ್ಲ ಹುತ್ತಿತ್ತು ಇಲ್ಲಿ.
ಹಾಂ. ಹ್ಞೂ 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 ಹ್ಞೂ.
ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು.
ಹಿರಿಯರೆಲ್ಲ ಪೂರ್ವಜರೆಲ್ಲ ಹೇಳಿರೋದ್ರ ಪ್ರಕಾರ ಈಗ ಐತೆ ಸರ್ ಉತ್ತು?
ಹಾಂ ಹಾಂ ಹಾಂ. ಈಗ ಹುತ್ತೇನಿದೆ, ಇಲ್ಲೇ ಅಮ್ಮನ ಸ್ಥಾಪನೆ ಆಗಿದ್ದು.
ಹಾಂ, ಹೌದಾ?
ಹಾಂ,
ಹಾಂ. ಹ್ಞೂ ಹ್ಞೂ. ನೀವು ಸೇಮ್ 5 ಮಂದಿ ಅಂದ್ರೆ ಯಾವ ಟೈಮ್ನಲ್ಲಿ ಪೂಜೆ ಮಾಡ್ಕೊಂತ ಬಂದ್ರೆ ಅದೇ ಟೈಮ್ನಲ್ಲಿ ನೀವು ಮಾಡ್ತಿದ್ದೀರಾ ಸರ್?
ಅದೇ ಥರ. ಹೌದು, ಈ ಜಾತ್ರೆ ಎಲ್ಲ ಆಯ್ತು, ದಸರಾದಲ್ಲಾಯ್ತು, ಎಲ್ಲ ಪ್ರತಿನಿತ್ಯ ವಾರದಾಗ ಏನಿರುತ್ತೆ.
ಹ್ಞೂ. ಹಾಂ ಸರ್. ಹ್ಞೂ. ಅಂದ್ರೆ ಪಾಯಸ ತೆಗಿಯೋದು?
ಹಾಂ, ಪಾಯಸ.
ಹಾಂ ಹಾಂ. ಫಸ್ಟ್ ನೀವೇ ತೆಗಿಯೋದೇನು ಸರ್?
ಇಲ್ಲ,
ಹಾಂ,
ಹಾಂ.
ಅವರು ಫಸ್ಟ್ ಬಾಳೆದಂಡಿಗೆ ಅವ್ರು ಹೋಗಿ ಬಂದಿವಿ,
ಅವು ಬಾಳೆದಂಡಿಗೆವು.
ಹ್ಞೂ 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 ಹ್ಞೂ.
ಅವ್ರು ತೆಗಿತಾರ, ನಂತರ ಇವರು. ಅವರು 3 ಸಲ ತೆಗಿತಾರೆ, ಇವ್ರು 2 ಸಲ ತೆಗಿತಾರೆ.
ಹಾಂ, ಹಂಗೆ.
2 ಸಲ ತೆಗಿ.
ಹೌದು.
ಏನು ಸರ್ ಅದು ಪದ್ಧತಿ 3 ಸಲ 2 ಸಲ ಅನ್ನೋದು?
ಅದು ಇಲ್ಲ,
ಅಂದ್ರೆ ಹಾಗೆ
ಅಂದ್ರೆ ಆಗಿನ ಪದ್ಧತಿ ಬಂದಿರೋದಾ ಅದು?
ಬಾಬಿನ ಮೇಲೆ.
ಹಿಂದಿನಿಂದ ಬಂದಂತ
ಹ್ಞೂ
ಹಾಂ
ಪದ್ಧತಿ ಒಂದು.
ಹ್ಞೂ.
ನಮ್ಮದು ದೇವಸ್ಥಾನದಲ್ಲಿ 5 ಮಂದಿ ಪೂಜಾರ್ ನಾವು, ಹಿಂಗಾಗಿ 5 ಸರಿ ತೆಗಿಬೇಕು
ಹಾಂ
ಹಾಂ.
ಹಂಗ ಆ ಲೆಕ್ಕ.
ಹಾಂ ಹಾಂ ಹಾಂ. 3 ಸಲ ಅವರು, 2 ಸಲ ನೀವು.
5 ಸಲ ಹಾಂ, 2 ಸಲ ತೆಗಿತಾವೆ, ಅವು 3 ಸಲ ತೆಗಿತಾವೆ.
ಹಾಂ ಹಾಂ.
ಎರಡು ಕೈಯಲ್ಲಿ, ಒಂದೇ ಕೈಯಲ್ಲಿ 2 ಸಲ ತೆಗೆದು ಅಮ್ಮಗೆ ಅದನ್ನು ನೈವೇದ್ಯ ಮಾಡೋದು ಅವತ್ತು.
ಹ್ಞೂ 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 ಹ್ಞೂ. ಅಂದರೆ 2 ಕೈ ಅಂದರೆ ಈ ಥರ
ಹಾಂ, ಎರಡು ಕೈ.
ಅವ್ರು 2 ಕೈ
ಅವ್ರು 3 ಸಲ ತೆಗೆಯೋದು, ನೀವು ಬಂದ್ಬಿಟ್ಟು ಒಂದು ಕೈಲಿದ್ದ 2 ಸಲ.
ಹಾಂ, ಒಂದು ಕೈಯಲ್ಲಿ 2 ಸಲ ತೆಗಿಬೇಕು
ಹ್ಞೂ ಹ್ಞೂ. ಪ್ರತಿ ಜಾತ್ರೆಯಲ್ಲಿ ಅಂದರೆ ಪ್ರತಿ ವರ್ಷ?
ಪ್ರತಿ ಜಾತ್ರೆ. ಹಾಂ,
ಹ್ಞೂ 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 ಹ್ಞೂ.
ಪ್ರತಿ ವರ್ಷ ಪ್ರತಿ ಜಾತ್ರೆ ಒಳಗೆ ಇವರು ಅವ್ರವ್ರ ಕಾರ್ಯಕ್ರಮ ಅವ್ರು ಮಾಡ್ತಾರೆ, ಬೇರೆ ಬದಲಾವಣೆ ಇಲ್ಲ. ಅದು ವಂಶ ಪರಂಪರೆಯಾಗಿ ಬಂದಿರೋದು ಅದು.
ಹಾಂ ಹಾಂ. ಇವಾಗೇನು ಅದು ಸೈಡ್ ಐತಲ್ಲ ಸರ್, ಅದು ಆ ಥರ.
ಅತಾರ ಅತಾರ
ಬಾಕ್ ಅಂತೇಳಿ.
ಹಾಂ ಹಾಂ.
ಹಾಂ, ಅವೆಲ್ಲ ಜಾತ್ರೆಯಲ್ಲೆಲ್ಲ ನಾವು ಅವನ್ನೇ ಇದು ಮಾಡೋದು.
ಹೌದು.
ಹಾಂ,
ಹ್ಞೂ ಹ್ಞೂ ಹ್ಞೂ. ಸರ್, ಪ್ರತಿ ಒಂದು ನಿಮ್ಮದು 5 ಮನೆ ತಂದಾಗ ಪ್ರತಿ ಮನೆಗೂ ಈ ಥರ ಮೂರ್ತಿ ಪೂಜೆ ಡೈಲಿ ಪ್ರತಿನಿತ್ಯ ಅವ್ರವ್ರ ಮನ್ಯಾಗ ಅವ್ರವ್ರ ಮನೆ ತಂದವ್ರು ಅವ್ರವ್ರ ಪೂಜೆ ಮಾಡ್ತಾರೆ.
ಹಿಂಗೆ ಹೌದು ರೀ, ಹೌದು ಹೌದು. ಹಿಂಗೆ ಪೂಜೆ ಪ್ರತಿನಿತ್ಯ ಪೂಜೆ ಡೈಲಿ. ಹೌದು, ಅವ್ರವ್ರ ಮನೆ ಪೂಜೆ ಮಾಡ್ತಾರೆ. ಹೌದು ಹೌದು.
ಪ್ರತಿನಿತ್ಯ ಪೂಜೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಆಮೇಲೆ ಜಾತ್ರೆ ಎಲ್ಲ ಆಯ್ತು, ಇದು ಆಮ್ಯಾಗ ಮಂಗಳವಾರ ಶುಕ್ರವಾರ ಹುಣ್ಣಿಮೆ, ಹುಣ್ಣಿಮೆ ಅಮಾವಾಸ್ಯೆ ಪ್ರತಿನಿತ್ಯ ಅಲ್ಲಿ ದೇವಸ್ಥಾನ ಕೂಡ ಸೇವೆ ಇರ್ತಲ್ಲ, ಆ ಸೇವೆ ಕೂಡ ಪ್ರತಿನಿತ್ಯ ಹೋದ್ಮೇಲೆ ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆತನದವ್ರು ಇವಾಗ 5 ಮನೆತನ ಇದ್ದವು, 5 ಮನೆತನದಾಗ ಹೋಗಿದ್ಮೇಲೆ ಎಲ್ಲ ಇದು ಮಾಡೋದು.
ಹ್ಞೂ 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 ಹ್ಞೂ. ಹಾಂ.
ಹ್ಞೂ, 63ನೇ ಫೋಟೋಸ್ ಇದು.
25/1963ನೇ ಫೋಟೋ.
ಅಲ್ಲಿತ್ತಲ್ರಿ
ಇವರು ಇದ್ರಾಗ ಯಾರು ಅದಾರ ಸರ್ ನಿಮ್ಗೆ ಗೊತ್ತಿರೋರು?
ಗೊತ್ತಿಲ್ಲ, ನಮ್ಮ ಮುತ್ತಾತರು ಅವೆಲ್ಲ.
ಇವ್ರು ಅಲ್ಲ, ಗೊತ್ತೇ
ಓಕೆ. ಹಾಂ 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 ಹಾಂ
ಹಾಂ
ಇವರು.
ಹಾಂ.
ಅವರು ಮುತ್ತಾತ, ಇವ್ರು ನಮ್ಮ ತಂದೆಯವರು.
ಹೌದಾ ಸರ್?
ಹಾಂ.
ಅವ್ರು ನಮ್ಮ ತಂದೆಯವರು.
ಹಾಂ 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 ಹಾಂ.
ಅಲ್ಲಿ ಫೋಟೋ ಇದ್ದವಲ್ರಿ ಎಲ್ಲ.
ಹೌದೌದು ಸರ್, ಹೌದು ಹೌದು. ಮ್ಯಾಲಿರೋ ಸರ್?
ಇವು ನಮ್ಮ ತಾತರು.
ಹಾಂ ಹಾಂ
ಇವು ನಮ್ಮ ದೊಡ್ಡ ನಮ್ಮ ತಾತರು, ಇವು ತಮ್ಮ, ಇವು ಇನ್ನೊಬ್ಬ ಇದ್ದಾವೆ.
ಹಾಂ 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 ಹಾಂ
ಟೋಟಲ್ಲು ನಮ್ಮ ಮುತ್ತಾತ, ನಮ್ಮ ತಾತ ಇದ್ದಾರಲ್ಲ, ಅವ್ರಿಗೆ 3 ಜನ ಗಂಡ್ಮಕ್ಳು.
ಹಾಂ. ನಿಮ್ಮ ತಾತಗೆ 3 ಜನ ಗಂಡು ಮಕ್ಕಳು.
3 ಜನ ಗಂಡ್ಮಕ್ಳು ನಮ್ಮ ಮುತ್ತಾತಗೆ.
ಹಾಂ ಹ್ಞೂ.
3 ಜನ ಗಂಡ್ಮಕ್ಳು. ಇವು ಇವೇ ಮಗ, ಇವೇ ಪವಾಡ ಮಾಡಿದ್ದು.
ಹಾಂ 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 ಹ್ಞೂ ಹ್ಞೂ.
ಇವು ಸಣ್ಣ ಇವು, ಇನ್ನೊಬ್ಬರು ಇದ್ದಾವೆ. ಇವಾಗ ಇವು ಮಗ ಇವು ನಮ್ಮ ತಂದೆಯವರು.
ಇವ್ರ ತಂದೆಯವರು.
ಇವರು ಸರ್?
ಹಾಂ, ಇವು ನಮ್ಮ ತಂದೆ, ಅವು ಮಾಡ್ತಿದ್ವು ಪವಾಡ.
ಹಾಂ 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 ಹ್ಞೂ ಹ್ಞೂ.
ಅವಾದ್ಮೇಲೆ ನಾವು ಮಾಡ್ತಿದ್ವಿ ಹಿಂಗೆ.
ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನ ಅಂದರೆ ಇವಾಗ ಪ್ರತಿ ನಿಮ್ಮ 5 ಮನೆತನದಲ್ಲಿ ಸತ್ನಿ ಇದೇ ದಿಕ್ಕಿನಲ್ಲಿ ಕೂಡುತ್ತೆ ಸರ್
ಹಾಂ, 5 ಮಂತ್. ಹಾಂ,
ಹೌದೌದು, ಇದೇ ದಿಕ್ಕಿನಲ್ಲೇ ಇರೋದು ಎಲ್ಲ, ಇದೇ ದಿಕ್ಕಿನಲ್ಲಿ ಇರೋದು ಎಲ್ಲವೂ ಹಂಗೆ ಇರೋದು.
ದೇವಿ? ಹಾಂ, ಹೌದು ಹೌದು ಹೌದು. ಅಂದರೆ ಪಶ್ಚಿಮ ದಿಕ್ಕಿಗೆ.
ಪಶ್ಚಿಮಕ್ಕೆ ಮಕ್ಕ ಮಾಡೇ ಇರೋದು.
ಹಾಂ ಹಾಂ ಹಾಂ.
ಹಲೋ, ನಮಸ್ಕಾರ ಹೇಳು.
ಇವ್ರು ಬಂದ್ಬಿಟ್ಟು ನಿಮ್ಮ ತಮ್ಮ ಸರ್?
ನೀವು ನಮ್ಮ ತಂದೆ, ನಮ್ಮ ತಾಯಿ ತಂದೆ ಇದ್ದಾರಲ್ಲ, ನಮ್ಮ ತಮ್ಮ ಆಗ್ಬೇಕು.
ಹಾಂ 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 ಹಾಂ.
ಹಾಂ,
ಅಂದ್ರೆ ದೊಡ್ಡಪ್ಪನ ಮಗ.
ಅಲ್ಲ, ನಮ್ಮ ತಾತನ ತಮ್ಮ ಮಗ.
ಹ್ಞೂ. ಹಾಂ, ತಾತನ ಮೊಮ್ಮಗ.
ಹಾಂ,
ಹ್ಞೂ. ನಿಮ್ಮ ಹೆಸರು? ಹ್ಞೂ
ನಾವು ಇಲ್ಲೇ ಇದೀವಲ್ಲ, ಎಲ್ಲರೂ ಪೂಜೆ ಎಲ್ಲ ಒಗ್ಗಟ್ಟಾಗೆ ಮಾಡೋದು.
ಹ್ಞೂ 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 ಹ್ಞೂ
ಹಾಂ, ಯಾವುದೋ ಪೂಜೆದಾತು, ದೇವಸ್ಥಾನದ ಪೂಜೆ ಆಯ್ತು, ಈಗ ಇಲ್ಲಿ ಪೂಜೆ ಆಯ್ತು, ಮನೇಲಿ ಪೂಜೆ ಆಯ್ತು, ಎಲ್ಲ ಎಲ್ಲ ಒಗ್ಗಟ್ಟಾಗಿ ಮಾಡೋದು ಹಂಗೆ.
ಹ್ಞೂ ಹ್ಞೂ. ಈಗ ನಾವು ಒಂದೇ ಮಾಡ್ತೀವಿ, ನೀವು ಒಂದೇ ಮಾಡ್ತೀವಿ ಅನ್ನೋದು ಭೇದ ಭಾವ ಇಲ್ಲ ಇಲ್ಲ,
ಇಲ್ಲ, ಆ ಥರ ಏನಿಲ್ಲ, ಇಲ್ಲ ಇಲ್ಲ, ಮುಂಚಿತವಾಗಿ ಹಿಂಗೆ ಬಂದೈತಿ, ಹಿಂಗೆ ನಡ್ಕೊಂಡು ಹೊಂಟೀವಿ ಹಂಗೆ.
ಎಲ್ಲರೂ ಒಂದೇ ಕುಟುಂಬದವ್ರ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಹೌದು ಹೌದು. ಹಾಂ,
ಅಲ್ಲ, ಯಾರು ಮಾಡಿ ಅಲ್ಲ, ಇನ್ನೊಂದು ಏನಪ್ಪ ಅಂದ್ರೆ ಯಾರು ಹೋಗ್ಲಿದ್ರು ಅಲ್ಲಿ ನಡೆಯಲ್ಲಪ್ಪ, ಕಾರ್ಯಕ್ರಮ ನಡೆಯಂಗಿಲ್ಲ, ನಡೆಯಂಗಿಲ್ಲ.
ಆ ಥರ ದೇವಿ ಕಾಪಾಡ್ಕೊಂಡಳ. ಕಾರ್ಯಕ್ರಮ ನಡೀತಲ್ಲ. ಹಾಂ.
ಒಬ್ರು ಯಾರು ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಹ್ಞೂ ಹ್ಞೂ
ಇವಾಗ ಐದು ಮಂತ್ ಅಂದಾಗ ಯಾವನೊಬ್ಬ ಸೇವಕ ಹೋಗೇ ಹೋಗಿರೋದು ಹಿಂಗೆ
ಹಂಗೆ ಎಲ್ಲರೂ ಸೇರೇ ಮಾಡೋದು, 5 ಮಂದಿ ಹೋಗ್ಯಾನ ಮಾಡೋದು. ಹೋಗೋರು ಯಾರು
ಹ್ಞೂ ಹ್ಞೂ ಹ್ಞೂ
ಆ ಥರ.
ಇರಲೇಬೇಕಲ್ಲಿ
ಹ್ಞೂ ಹ್ಞೂ
ಇವಾಗ ಜಾತ್ರೆ ಎಲ್ಲ ಆಯ್ತು, ದಸರಾದಲ್ಲ ಆಯ್ತು, ಕಾರ್ಯಕ್ರಮ ಒಟ್ಟು ನಮ್ಮ ಪೂಜಾ ವಂಶ ಹೋಗೇಬೇಕು ಹಿಂಗೆ
ಜಾತ್ರೆಗಂತ ಕಂಪಲ್ಸರಿ ಎಲ್ಲರೂ ಇರಲೇಬೇಕು.
ಹ್ಞೂ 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 ಹ್ಞೂ
ಕಾರ್ಯಕ್ರಮಕ್ಕೆ.
ನಾವು ಹೋಗೋ ತನಕ ಏನಿಲ್ಲ ಅಲ್ಲಿ.
ಹ್ಞೂ ಹ್ಞೂ. ಇವಾಗ ಇಲ್ಲಿಗೆ ಇದಾಯ್ತು ಸರ್ ಎಲ್ಲ ಮನೆ?
ಆಯ್ತು, ಎಲ್ಲ ಮನೆ ಆಯ್ತು.
ಹ್ಞೂ.
ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ, 100 ವರ್ಷದ ಇತಿಹಾಸ.
ಹಾಂ ಸರ್.
ಅಂದರೆ ನಮ್ಮಲ್ಲಿ ಇರೋ ದಾಖಲೆ ಪ್ರಕಾರ 100 ವರ್ಷದ ಇತಿಹಾಸ.
ಹಾಂ
ಅದಕ್ಕಿಂತ ಹಿಂದಿನ ಪೂರ್ವದಲ್ಲಿನೂ ನಮ್ಮವರೇ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಒಂದು ದಾಖಲೆ ಸಾಕ್ಷಿ.
ಹಾಂ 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 ಸರ್.
ಯಾಕಂದರೆ 1925ರಲ್ಲಿ ಬಾಳಪ್ಪ ಇದು ಉಲ್ಗಪ್ಪ ಬಾಳೆದಂಡಿಗೆ ಅಂತೇಳಿ ಮತ್ತು ಪಾಯಸದ ಪವಾಡ್ಯಪ್ಪ
ಹ್ಞೂ ಹ್ಞೂ ಹಾಂ
ಪಾಯಸ ಪಾಡ್ಯಪ್ಪ ಅಂತೇಳಿ
ಅಂತೇಳಿ ಅವರು ಇಬ್ಬರು ನಮ್ಮ ಮೂಲ ಯಜಮಾನ್ರವ್ರು, ಅರ್ಚಕರು.
ಹಾಂ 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 ಹ್ಞೂ ಹ್ಞೂ
ಆ ದೇವಸ್ಥಾನ ಅವರೇ ಮಾಡ್ಕೊಂಡು ಬರ್ತಾಯಿದ್ರು. ಅವರು ಜಾತ್ರೆ ಎಲ್ಲ ಕಾರ್ಯಕ್ರಮದ್ದು ಒಂದು ಪಾಂಪ್ಲೆಟ್ಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅದು ನಾವು ಅದ್ರದ್ದು ಇತಿಹಾಸ ನಮ್ಮ ಹೇಳ್ಕೊಡುತ್ತೆ, ನಾವೇ ಅದ್ರ ಮೂಲ ಪೂಜಾರು ವಂಶಸ್ಥರು ಅಂತ ಹೇಳಿ.
ಹ್ಞೂ. ಅಂದ್ರೆ ಇವಾಗ 5 ಮನೆತನ ಅಂತಂದೇಳಿ ಅಂದ್ರಲ್ಲ ಸರ್, ಫಸ್ಟ್ ಬಂದ್ಬಿಟ್ಟು
ನಾವು ಬಾಳೆದಂಡಿಗೆಯವರು.
ಬಾಳೆದಂಡಿಗೆ, ಸೆಕೆಂಡ್ ಸರ್ ಪಾಯಸದವರು, ಮೂರನೇದು ಸರ್
ಸೆಕೆಂಡ್ ಬಂದು ಪಾಯಸದವರು. ಮೂರನೇದು ಇದು ದೇವ್ರ ಮನೆಯವರು ಅಂತೇಳಿ, ದೇವ್ರ ಮನೆ.
ದೇವ್ರ ಮನೆ, ಹಾಂ, ನಾಲ್ಕು ಉಮ್ಮನವರು, ಹಾಂ ಸರ್, ಎಲಿ ಶೆಟ್ಟಿಯವರು ಅಂತಂದೇಳಿ.
ನಾಲ್ಕನೇದು ಉಮ್ಮವನವ್ರು ಅಂತೇಳಿ, ಐದನೇದು ಎಲ್ ಶೆಟ್ಟಿಯವರು ಅಂತೇಳಿ, ಎಲ್ ಶೆಟ್ಟಿಯವರು. ನಾವು 5 ಜನ ಸೇರಿದರೆ ಅಲ್ಲಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ, ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮಗಳು ಮಾಡ್ತೇವೆ ಅಲ್ಲಿ ದೇವಸ್ಥಾನದಲ್ಲಿ.
ಅಂದರೆ ಹಾಂ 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 ಹಾಂ.
ಆ ರೀತಿ ಮೊದಲಿಂದನೂ ನಮ್ಮ ಯಜಮಾನರ ಕಾಲದಿಂದ ಹಂಗೆ ನಡ್ಕೊಂಬಂದು ಈಗಲೂ ಅದೇ ಪರಂಪರೆಯಲ್ಲಿ ಮಾಡ್ತಾಯಿದ್ದೀವಿ ಎಲ್ಲ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ
ನಾವು ಯಾರು ಒಬ್ಬರು ಹೋಗ್ಲಿಲ್ಲ ಅಂದರೂ ಅಲ್ಲಿ ನಡೆಯಂಗಿಲ್ಲ, ಹಂಗೆ ಎಲ್ಲರೂ ಸೇರೇ ಮಾಡೋದು 5 ಜನ.
ಹ್ಞೂ ಹ್ಞೂ ಹ್ಞೂ. ನಡೆಯೋದಿಲ್ಲ. ಹ್ಞೂ ಹ್ಞೂ. 5 ಜನರು ಮಾಡೋದು. ಹ್ಞೂ ಹ್ಞೂ ಹ್ಞೂ
ಮೊದಲಿಂದನೂ ಹಂಗೆ ಬಂದಿದೆ. ಈಗ ಅಲ್ಲಿ ಏನು ಮಾಡಿದ್ರು 5 ಇದನ್ನಿಟ್ಟೆ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಕೊಣದ ಪೂಜೆ ಮಾಡ್ಬೇಕಾದ್ರೆ 5 ಕಟ್ಟಿಗೆ ಇಟ್ಟಿರ್ತಾರೆ, ಅವನ್ನ ಪೂಜೆ ಮಾಡೋದು 5
ಹ್ಞೂ. ಯಾಕಂದ್ರೆ ಬಂದು ಭಕ್ತಾದಿಗಳು ಬಂದು ದೇವ್ರಿಗೆ ದರ್ಶನ ಮಾಡ್ಕೊಂತಾರ, ಹೋಗಿಬಿಡ್ತಾರೆ.
ಹೋಗ್ಬೇಡ ಅವ್ರಿಗೆ ಈತೆ ಇದು ಒಳ್ಳೇದೇ, ಒಳ್ಳೇದೇ ನಿಮ್ಮದು.
ಬಟ್ ಅವ್ರಿಗೆ ಇತಿಹಾಸ ಗೊತ್ತಾಗ್ಬೇಕಲ್ಲ ಸರ್. ಹ್ಞೂ.
ಇದು ನೀವು ಮಾಡ್ತಾ ಇರೋದು ಒಳ್ಳೆಯ ಕಾರ್ಯಕ್ರಮನೇ.
ಹಂಗಾಗಿ ಹ್ಞೂ ಹ್ಞೂ
ಇದು ಜನರಿಗೆ ತಿಳಿಬೇಕಿದು ಇತಿಹಾಸ ಗೊತ್ತಾದರೆ ಮುಂದೆ ಎಲ್ಲ ಅವ್ರಿಗೂ ಗೊತ್ತಾಗುತ್ತೆ, ಹಿಂಗಿತ್ತು ಹಿಂಗಿತ್ತು ಅಂತೇಳಿ.
ತಿಳಿಬೇಕು ಇದು ಹಂಗಾಗಿ. ಹೌದು ಹೌದು ಹೌದು.
ಇಲ್ಲಪ್ಪ ಅಂದ್ರೆ ಎಷ್ಟಕ್ಕೆ ಮುಗಿದೋಗ್ಬಿಡ್ತೈತೆ ಇದು. ಇವ್ರು ಗೌರ್ಮೆಂಟ್ನಾರ ಮಾಡ್ಯಾರ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತಾರೆ ಎಲ್ಲ. ಅವರೇ ಹೊಸದು ಮಾಡೋಕೆ ಬಂದ್ರೆ 53 ಆದಮೇಲೆ ಅವರು ಈಗ ಏನಪ್ಪ ಅಂದ್ರೆ 5 ಮಂದಿ ಅಂದ್ರೆ ನಾವೇ ಮಾಡ್ತಾಯಿದ್ವಿ.
ಗೌರ್ಮೆಂಟ್ ಬಂದಿರೋದು 1953 ಆದಮೇಲೆ. ಅದಕ್ಕಿಂತ ಮುಂಚೆ ಮಾಡ್ತಕ್ಕಂಥದ್ದು 5 ಮಂದಿ ತಂದವ್ರ. ಹ್ಞೂ ಹ್ಞೂ
ಪ್ರತಿ ದಿವಸ ಸರ್ತಿ ಮೇಲೆ ಮಾಡ್ತಾಯಿದ್ವಿ.
ಹ್ಞೂ
ಪ್ರತಿ ಒಬ್ಬೊಬ್ಬರು ಒಬ್ಬೊಬ್ಬರು ಮಾಡ್ತಾಯಿದ್ರು. ದಿವಸ ಒಬ್ಬರಲ್ಲಿ ಪೂಜೆ ಮಾಡೋದು ಇರೋದು, ಮತ್ತು ಮರು ದಿವಸ ಒಬ್ಬರು ಇರೋದು, ಈ ರೀತಿ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಎಲ್ಲ ಖರ್ಚು ವೆಚ್ಚಗಳನ್ನ ಸಹಿತ ನಾವೇ ನಿಭಾಯಿಸ್ತಿದ್ವಿ, ಯಾರಿಂದನೂ ಇದಲ್ಲ.
ಆಗಿನ ಟೈಮ್ನಾಗ.
ಆಗಿನ ಟೈಮಲ್ಲಿ ಖರ್ಚು ಮಾಡಿ ಸಾಲ ಮಾಡಿ ಓಡಿ ಹೋಗ್ತಿದ್ರಂತೆ.
ನಿಮ್ಮ ಪೂರ್ವಜರು ಹಿರಿಯರು. ಹ್ಞೂ.
ಭಕ್ತರ ಹತ್ರ ಇಸ್ಕೊಂಡು ಬಂದು ಅದ್ರ ಸಾಲ ತೀರಿಸ್ತಿದ್ರು. ಅಂಥ ಪರಿಸ್ಥಿತಿಯಲ್ಲಿ ದೇವಸ್ಥಾನನ ಮೇಂಟೈನ್ ಮಾಡ್ಯಾರ,
ಅಬ್ಬಾ ಅಬ್ಬಾ ಅಬ್ಬಾ. ಅಂದ್ರೆ ಇಂಪ್ರೂವ್ ಮಾಡ್ಕೊಂತ ಬಂದಿದ್ದಾರೆ.
ಇಂಪ್ರೂವ್ ಮಾಡ್ಕೊಂತ ಬಂದ, ಡೆವಲಪ್ ಮಾಡ್ಕೊಂತ ಬಂದಿದ್ದಾರೆ. ಹಾಗೇನೆ ಆಗ್ತಾ ಬಂತು, ಗೌರ್ಮೆಂಟ್ ಬಂದು ಇದು ಮಾಡಿದ್ರೆ ನಡೆಸ್ತಾ ಇದ್ದಾರೆ.
ಯಾವಾಗ ಇಂಪ್ರೂವ್ ಆಗ್ತಾ ಬಂತ ಅವಾಗ ಗೌರ್ಮೆಂಟ್ನವ್ರು ಬಂದು ಅವ್ರು ನಡೆಸ್ತಾ ಇದಾರೆ ಇವಾಗ. ಹ್ಞೂ
ಆಮೇಲೆ ಈಗ ಅದನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಈಗ ದೇವಸ್ಥಾನನ 4 ದಿಕ್ಕಿಗೆ 4 ಗೋಪುರ ಮಾಡಕ್ಕೆ ಹೊಂಟಾರೆ.
ಹ್ಞೂ ಹ್ಞೂ. ಹೌದು ಸರ್.
ನಮ್ಮ ಮೂಲ ಅದನ್ನು ನಾವು ಬೇಡ ಅಂತ ನಾವು ಅಂತೀವಿ, ಅವ್ರು ನೋಡಿದರೆ ಅದನ್ನು ಮಾಡ್ಬೇಕಂತಾರೆ ಅವ್ರು, ಹೊಸದು ತೋರಿಸ್ಬೇಕಂತಾರೆ ಅವ್ರು.
ಹಾಂ. ಹ್ಞೂ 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 ಹ್ಞೂ
ಹಳೇದನ್ನು ಈಗ ಹೆಂಗೆ ಅದು ಏನಾಯ್ತಪ್ಪ ಅಂದ್ರೆ ಈ ಆರ್ಕಾಲಜಿ ಡಿಪಾರ್ಟ್ಮೆಂಟಲ್ಲಿ ಸೇರ್ಪಡೆ ಆಗಿಲ್ಲ ಅದು.
ಹ್ಞೂ. ಹಾಂ ಸರ್.
ಹಿಂಗಾಗಿ ಅವರು ತಾವು ಏನು ಬೇಕಾದ್ ಮಾಡ್ಬೋದು, ಹಂಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಆರ್ಕಾಲಜಿ ಇದ್ರೆ ಅವ್ರು ಪರ್ಮಿಷನ್ ತಗೋಬೇಕಾಯ್ತು.
ಹ್ಞೂ ಹ್ಞೂ.